ಕಳೆದ ಹದಿನೈದು ವರ್ಷದಿಂದ ಕರ್ನಾಟಕ ರಾಜ್ಯದ ವಿವಿಧ ಸರ್ಕಾರಗಳಿಗೆ ನಾವು ಬೇಡಿಕೆಗಳಿಗೋಸ್ಕರ ಮನವಿಯನ್ನು ಕೊಟ್ಟಿದ್ದೇವೆ. ಸಾಕಷ್ಟು ಬಾರಿ ಹೋರಾಟವನ್ನು ಮಾಡಿದ್ದೇವೆ. ನಮ್ಮ ಯಾವುದೇ ಹೋರಾಟ ಫಲಿಸಿಲ್ಲ. ಇವತ್ತು ಒಂದು ಹೋರಾಟಕ್ಕೆ ಜಯ ಸಿಗುವ ಸೂಚನೆ ನಮಗೆ ಸಿಕ್ಕಿದೆ. ರಾಜ್ಯದ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡುವ ನಿಯೋಗ ಒಂದು ಅವಕಾಶ ಒದಗಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾವು ಕಳೆದ ಇಷ್ಟು ವರ್ಷಗಳಿಂದ ಹೋರಾಟ ಮಾಡಿದ್ದು ಕೆಲವೇ ಕೆಲವು ಬೇಡಿಕೆಗಳು. ಕರ್ನಾಟಕ ರಾಜ್ಯದ ಕಿವುಡರ ಸಂಘದ ಸದಸ್ಯರುಗಳಿಗೆ ಉಚಿತವಾಗಿ ಬಸ್ ಪ್ರಯಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಉದ್ಯೋಗದಲ್ಲಿ ಮೀಸಲಾತಿ ಉದ್ಯೋಗದಲ್ಲಿ ಮೀಸಲಾತಿ ಕೊಡಬೇಕು. ಪ್ರತಿ ತಿಂಗಳು ಬರುವಂಥ ಸಾವಿರದ ನಾನ್ನೂರು ರೂಪಾಯಿ ಸಂಬಳ ಯಾವುದಕ್ಕೂ ಸಾಕಾಗಲ್ಲ, ಅದು ಐದು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡಬೇಕು. ಪ್ರತಿ ಜಿಲ್ಲೆಗೂ ಒಂದು ಕಿವುಡ ಮಕ್ಕಳಿಗೆ ಶಾಲೆಯನ್ನು ತೆರಿಬೇಕು. ಆ ಶಾಲೆಗೆ ಸಂಜ್ಞಾ ಭಾಷಾ ಶಿಕ್ಷಕರನ್ನೇ ನೇಮಕ ಮಾಡಬೇಕು. ಕಿವುಡ ಹೆಣ್ಣು ಮಗಳು ಕಿವುಡ ಗಂಡು ಮಗವನ್ನು ಮದುವೆ ಆದರೆ ವಿವಾಹದಲ್ಲಿ ಪ್ರೋತ್ಸಾಹಧನ ಎರಡೂವರೆ ಲಕ್ಷ ಕೊಡ್ತಾ ಅಂತ ಸರ್ಕಾರದ ಸವಲತ್ತನ್ನು ಕೊಟ್ಟು ಕೊಡ್ತಾ ಇಲ್ಲ. ಈಗ ನಮಗೆ ಆ ಸವಲತ್ತು ಕೊಡಬೇಕನ್ನೋದೇ ನಮ್ಮ ಈ ಹೋರಾಟದ ಬೇಡಿಕೆ. ನ ಈ ಬೇ ಈ ಬೇಡಿಕೆಗಳನ್ನು ಸಾಕಷ್ಟು ಬಾರಿ ಕೇಳಿದ್ದೀವಿ, ಸರ್ಕಾರ ಗಮನ ಹರಿಸಿಲ್ಲ. ಈ ಬಾರಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ನಮ್ಮ ಹೋರಾಟಕ್ಕೆ ಜಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ನಾನು ಕರ್ನಾಟಕ ರಾಜ್ಯದ ಕಿವುಡರ ಸಂಘದ ಗೌರವಾಧ್ಯಕ್ಷ ಕೆ ಎಸ್ ಶಂಕರ್ ಅಂತೇಳಿ ತಮ್ಮ ಮಾಧ್ಯಮದ ಮೂಲಕ ಕೇಳಲಿಕ್ಕೆ ಇಚ್ಛೆ ಪಡ್ತಾರೆ. ಕರ್ನಾಟಕ ರಾಜ್ಯದ ಮಂಡ್ಯ, ಕೋಲಾರ, ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಬೀದರ್, ಬೆಳಗಾವಿ ಎಲ್ಲ ಮೂವತ್ತು ಜಿಲ್ಲೆಗಳಿಂದನೂ ನಾವು ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಇಲ್ಲಿ ಆಗಮಿಸಿದ್ದೇವೆ. ಈಗ ನಾವು ಮುಖ್ಯಮಂತ್ರಿಗಳಿಗೆ ಬೇಡಿಕೆ, ಯಾಕಂತ ಹೇಳಿದ್ರೆ ಯಾರು ಬೇ ಬಂದ್ರೂ ಯಾವ ನಮ್ಮ ಬೇಡಿಕೆ ಈಡೇರಿಲ್ಲ. ಅದಕ್ಕೋಸ್ಕರ ಮುಖ್ಯಮಂತ್ರಿಗಳಿಗೇ ಸರ್ಕಾರ, ಸರ್ಕಾರನೇ ಮುಖ್ಯಮಂತ್ರಿಯನ್ನು ಗುರಿ ಇಟ್ಕೊಂಡು ನಾವು ಅವ್ರಿಗೇನೆ ಬೇಡಿಕೆಯನ್ನು ಈಡೇರಿಸ್ಬೇಕಂತ. ಲಕ್ಷ ಚಿಲ್ಲರೆ ಜನ ಇದ್ದಾರೆ ಸರ್ ಟೋಟಲ್.